Pradeep Eshwar ಇದು ಸರಿನಾ ಅನ್ನೋದು ಟೈಟಲ್. ಬಟ್ ನಾನು pradeep eshwar ಡಬಲ್ ಗೇಮ್, pradeep eshwar ಉಸ್ರುವಳ್ಳಿ, pradeep eshwar ಸಣ್ತನ, pradeep eshwar ಚಿಲ್ಲರೆ ಬುದ್ಧಿ ಅಂತ ಟೈಟಲ್ ಹಾಕಿದ್ರೆ ನಾನು ಸಣ್ಣವನಾಗ್ಬಿಡ್ತೀನಿ. ಎರಡು ಸಾವಿರದ ಹದಿನೆಂಟರ ಸಾರಿ ಇಪ್ಪತ್ತ್ಮೂರರ ಚುನಾವಣೆ ಸಂದರ್ಭದಲ್ಲಿ ಬೆನಾಮಿ ಎಲ್ಲ ಸುನಾಮಿ ಅಂತ ನೀವು ಹೇಳಿದ್ರಿ, ಅದನ್ನು ಕಂಟೆಂಟ್ ಮಾಡಿದಾಗ ಭಾಳ ಖುಷಿ ಪಟ್ಟಿದ್ರೆ ಶಿವ್ ಸೂಪರ್ ಶಿವ್ ಸರ್ ಅಂತ. ಬಟ್ ನನಗೆ ಇವತ್ತು ಅನಿಸಿದೆ, ನಾನು ಡಮ್ಮಿಗಳನ್ನೆಲ್ಲ ಸುನಾಮಿ ಅಂದ್ಬಿಟ್ನೇನೋ ಅಂತ.
ಬರೀ ಇಲಿಗಳೇ ತುಂಬಿದ ಊರಿನಲ್ಲಿ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ ಯೋಚಿಸ್ತಿದ್ದೆ. ಹುಲಿನೇ ಬಂದಿದ್ ನೋಡಿ ನನಗೆ ಬಹಳ ಸಂತೋಷ ಆಯ್ತು.
ನಾನು ಡಬಲ್ ಗುಂಡಿಗೆ ನಿರ್ಧಾರ ಅಂತ ಮಾಡ್ತೀನಿ. ಅಯ್ಯೋ ದೇವರೇ, ಅದರಿಂದ ಕಲೆಕ್ಷನ್ಸ್ ಅವು ಇವು ಆಗೋ ಸಂದರ್ಭದಲ್ಲಿ ಒಳ್ಳೆ ನಿರ್ಧಾರ ಮಾಡ್ತಾ ಇದಾರಲ್ಲ ಇವರು, ಡಬಲ್ ಗುಂಡಿಗೆ ನಿರ್ಧಾರ ಅಂತ ಮಾಡ್ತೀನಿ. ಬಟ್ ಡಬಲ್ ಗೇಮ್ ಆಡುವಂಥ ನಿಮ್ಮನ್ನು ಡಬಲ್ ಗುಂಡಿಗೆ ನಿರ್ಧಾರ ಅಂತ ಕರೆದೆ ಅನ್ನೋದ್ರ ಬಗ್ಗೆ ಬೇಸರ ನನಗೆ. ನಾನು ಜಗನ್ಗೂ ಜಗ್ಗದ ಬಂಡೆ ಅಂತ ಸ್ಟೋರಿ ಮಾಡ್ತೀನಿ. ಏನು ಗುರು, ಹೊಸಬ ಎಮ್ ಎಲ್ ಎ ಇಷ್ಟೆಲ್ಲ ಎದುರಾಕೊಂಡು ಮಾಡ್ತಿದ್ದಾರೆ ಅಂತ ಜಗನ್ಗೂ ಜಗ್ಗದ ಬಂಡೆ, ಬಲೂನು ಬಫೂನ್ಗಳನ್ನ ಬಂಡೆ ಅಂತ ಕರೆದೆ ಅನ್ನೋದ್ರ ಬಗ್ಗೆ ಕೆಲವೊಂದು ಟೈಮ್ ಟೈಟಲ್ ಬಗ್ಗೆ ಬೇಜಾರಿದೆ. ಸರಿ, ಸುಮಾರು ಫೆಬ್ರವರಿ ಏಪ್ರಿಲ್ ನೀವಿನ್ನೂ ಚುನಾವಣೆ ಗೆದ್ದಿರಲ್ಲ, ಚುನಾವಣೆಗೆ ನಿಂತಿರ್ತೀರಿ ಆ ಸಂದರ್ಭ. ಅದಕ್ಕೂ ಮುಂಚಿತವಾಗಿ ನಿಮಗೆ ಪ್ರಪೋಸಲ್ ಭಾಳಷ್ಟು ಮಂತ್ ಇಟ್ಟಿರ್ತಾರೆ. ಆ ಏಪ್ರಿಲ್ ಮಂತಲ್ಲಿ ಅಪ್ರೂವಲ್ ಕೊಟ್ಟಿರ್ತೀರಿ because of ಚುನಾವಣೆ ನಿಲ್ತಿದ್ದೀರಿ ಅಂತಲೇ ಏನೋ ಕಾರಣಕ್ಕೆ. ಅವತ್ತಿಂದ April, May, June, July, August, September, October ಮೂರು ಲಕ್ಷದ ಮೂವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ plus G S T credit ಆಗುತ್ತೆ. ನವೆಂಬರ್, ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಎರಡು ಲಕ್ಷದ ಮೂವತ್ತು ಎರಡು ಲಕ್ಷದ ಮುನ್ನೂರ ಇಪ್ಪತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಇನ್ನೂ ಪೇಮೆಂಟ್ ಪೆಂಡಿಂಗ್ ಇದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಕೊಟ್ಟರೆ ಅದನ್ನು ಕೊಡಿ, ಕೊಡದೇ ಇದ್ದರೆ ನಿಮ್ಮ ಅಷ್ಟು ಆ್ಯಂಬುಲೆನ್ಸ್ಗೆ ಡೀಸೆಲ್ ಹಾಕ್ಸ್ಕೊಂಡು ಒಂದು ತಿಂಗಳೇನು ಆಗ್ಬೋದು ಅನ್ನೋ ಆ್ಯಾವ್ರೇಜು ಓಡಾಡಿಸಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬಟ್ ನಿಮ್ಮ ವಿರೋಧಿಗಳು, ಬಿ ಜೆ ಪಿ ಕಾರ್ಯಕರ್ತರು ನಿಮ್ಮನ್ನು ವಿರೋಧ ಮಾಡೋರು, ಏಯ್ ಬರೀ ಡೈಲಾಗು, ನಾಲಾಯಕ್, ಅನ್ಫಿಟ್, ವೇಸ್ಟ್, ಸುಮ್ಮನೆ ಸುಧಾಕರ್ ಸೋಲ್ಸ್ಬಿಟ್ವಿ ಅಂತ ಹೇಳಿದ್ರು ಪಬ್ಲಿಷ್ ಮಾಡಿದ್ವಿ.
ಗಡ್ಡ ಬಿಟ್ಕೊಂಡು ಏನೇನೋ ಅವತಾರ ಅಥೋ ಅಮ್ಮ, ಅವ್ನು ನೋಡೋಕ್ಕೆ ಅಸಹ್ಯ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಬಂದು ಹನ್ನೊಂದು ತಿಂಗಳಾಯ್ತು, ಎಷ್ಟು ತಿಂಗಳಾಯ್ತು, ಇವಾಗ ಅವ್ನ ಮಕ ನೋಡಿಲ್ಲ. ಯಾ pradeep eshwar ಅನ್ಲಾಯಕ್, ಏನೋ ಒಂದ್ ಲಕ್ಕು ಅಷ್ಟೇ ಅವ್ನ್ ಬಂದಿರೋದು.
ಅವ್ರ ಹೆಸರು ಕೇಳ್ತಾ ಇರೋದೇ ಇದೇ ಮೊದಲು ಮೇಡಮ್. ಜನ ತಪ್ಪು ಮಾಡಿದ್ದಾರೆ, ಶಾಸಕ ಅಂತ ಆಗಿದ್ದಾನೆ ಇವನು ಈಶ್ವರ, ಅವನ ಈ ಕಡೆನೇ ಬಂದಿಲ್ಲ.
ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. Okay friend, bye.
ಇನ್ನು ಬೆಲ್ಲು ಹೊಡಿಲಿಲ್ವೇ?